ರಮಣ ಮಹರ್ಷಿಗಳನ್ನು ತಿಳ್ಕೊಂಡು ಬಹಳ ಮಾನ್ ಪಂಡಿತರು.
ಪಂಡಿತರ್ರಿಪ್ಪ.
ನಾನ್ ಯಾರು ಅನ್ನೋದು ಸಲುವಾಗಿನ ಮೂರನೇ ವರ್ಷಕ್ಕೆ ಮನೆ ಬಿಡ್ತಾರ.
ಅವ್ರ ಮನ್ಯಾಗ ಹೆಸರಿಟ್ಟಿರ್ಲಿ ಆಮಲ್ರಿ, ಅದಕ್ಕ ಬಿಟ್ರಿ.
ಈಗ ನಿಮ್ಮ ಮನ್ಯಾಗ ಹೆಸರಿಟ್ಟಾರ.
ಹೌದ್ರಿಪ್ಪ.
ಎಲ್ಲೈತಿ ಅದು?
ಏ ಎಲ್ಲಾ ಕಡೆ ಐತ್ರಿಪ್ಪ, ಆಧಾರ್ ಕಾರ್ಡ್ ಬಂದಾವ್ರಿ.
ಈಗ ನಿಂದ ಆಧಾರ್ ಕಾರ್ಡ್ ಎಲ್ಲಿ ತೋರ್ಸು ನನಗೆ. ಎದ್ನಿದ್ರು ಒಂಜರ ಕಿಶಾಂದಲ್ಲ, ನೀ ಎದ್ನಿದ್ರು ಒಂಜರ. ಶಿವಸಿದ್ಧತೆ ಎಲ್ಲಿ ಬರದೈತಿ ತೋರ್ಸೊಂದಿಟ್ಟ.
ಏ ಇಲ್ಲ, ಬೋರ್ಡ್ ಹಾಕೊಂಡ್ ತಿರ್ಗಾಡಕ್ ಬರ್ತೈತೇನ್ರಿಪ್ಪ.
ಇಲ್ಲಿ ಎಲ್ಲೇರ ಐತಿ ತೋರ್ಸಲ.
ಇಲ್ಲಿ ಕಿಶಾಗ ಐತ್ರಿಪ್ಪ ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ಕಾಗದ ಕೇಳಕತ್ತಿಲ್ಲ.
ಹಾ, ಹಂಗಿರಿ ಇದ.
ಇದಕ್ಕೇನತ್ತಾರು? ಇದಕ್ಕ,
ಇದು ಕೈರಿಪ್ಪ,
ಹಾ, ಇದಕ್ಕ,
ಇದಕ್ ಹೊಟ್ಟೆ ತಾರ್ರಿ, ಇದು ಪ್ಯಾಂಟ್ ರೀ, ಕಾಲ್ ರೀ.
ಇದು ಒಳಗ್ರಿ. ಮತ್ತೆ ಶಿವಸಿದ್ಧ ಎಲ್ಲಿ ಅದನ್ರಿ?
ಏ ಇದೆಲ್ಲ ಕೂಡಿಸೇ ಶಿವಸಿದ್ರಲ್ಲಪ್ಪ.
ಎಲ್ಲಿ ಅದಾನ್ ತೋರ್ಸು ನನಗ.
ಏ ಇಂದ ನಾ ಮತ್ ನಾನು ಇಲ್ಲಿ ಇಟ್ಟೆಲ್ಲ ಮಂದಿ ಇದ್ರಿ ಹೇಳ್ರಿ, ನನಗೆ ಶಿವಸಿದ್ಧ ಹತ್ತಿರಿ ಮತ್ತೆ ಏನ್ರ ಐತಿರಿ ನೀವು?
ಏಯ್,
ಇಲ್ಲಿ ಕೇಳೋಣ್ರಿಪ್ಪ ಎಲ್ಲ.
ಈಗ ಶಿವಸಿದ್ಧ ಅಂತಾರ.
ಹೌದು.
ಇವ್ ಒಳಗಿರೋ ತನಕ ಶಿವಸಿದ್ಧ ಅಂತೀರಿ, ಹೊರಗೆ ಹೋದ ಬಳಿಕ ಏನಂತೀರಿ?
ಏ ಹೊರಗೆ ಹೋದ ಬಳಕ ಮುಗಿತಾರಲ್ಲ.
ಹೊರಗೆ ಹೋದ ಬಳಕ ಏನತ್ತಾರ ಅನ್ನೋದಕ್ಕೆ ತಿಳ್ಕೊಳ್ಳೋ ಸಲುವಾಗಿ ಮನಿ ಬಿಟ್ಟಾರ ರಮಣ ಮಹರ್ಷಿಗಳು.
ಹೌದು ಹೌದ್ರಿ. ಎದ್ರ ಸಲುವಾಗಿ ಹೊರಗೆ ಹೋದಾವ ಅದ ಅನ್ನೋದು ತಿಳ್ಕೊಳ್ಳೋ ಸಲುವಾಗಿ.
ಯಾರ ಇಲ್ಲಿ ಒಳಗಿರಾವ ಯಾರು, ಹೊರಗೆ ಹೋದಾವ ಯಾರು?
ಅವ ಯಾರ್ರಿಪ್ಪ?
ಅದಕ್ಕೆ ಕನಕದಾಸರು ಹೇಳಿರಿ, 8 ಘೇಣಿನ ಧ್ಯೇಯ ರೋಮುಗಳು 8 ಕೋಟಿ ಕೀಲುಗಳು 68, ಮಾಂಸದಿಂದ ಮಾಡಿದ ಮನೆ,
ಹೌದ. ಏನ್ರಿಪ್ಪ?
ಮಾಂಸದಿಂದ ಮಾಡಿದ ಮನೆ,
ಮಾಂಸದಿಂದ ಮಾಡಿರದ ಮಣಿ.
ಮನೆ ಒಲೆದ ನೆಂಟನ್ನಿ ನಿರದಿ ಅಗಲಿದಡೆ.
ಹೌದು ಹೌದು.